ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? ಚೆನ್ನಾಗಿದ್ದರೆ? ನಾನು ಕೂಡ ತುಂಬ ಚೆನ್ನಾಗಿದ್ದೆ ನೋಡ್ರಿ. ಇವತ್ತು ನೋಡಿ ಬೆಳಗ್ಗಿನ ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಮನೆಯಲ್ಲಿ ತುಂಬ ಕೆಲಸ, ಯಾಕಂದರೆ ನಮ್ಮೂರಾಗ ಜಾತ್ರೆ ಐತ್ರಿ, ದ್ಯಾಮವ್ವನ ಜಾತ್ರೆ. ಹಾಗಾಗಿ ಮನೆಗೆ ಬಣ್ಣ ಹಚ್ಚೋದು, ರೊಟ್ಟಿ ಸುಟ್ಟಾಕೋದು ತುಂಬ ಕೆಲಸ ಇದೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನೋಡ್ಕೊಂಬರೋಣ ಹೇಗಿದೆ ಅಂತ ಹೇಳಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ವಿಡಿಯೋ ಹೇಗಿದೆ ಅಂತ ಹೇಳಿ ಕಮೆಂಟ್ ಮುಖಾಂತರ ತಿಳಿಸ್ರಿ. ವಿಡಿಯೋನ ಕೊನೆವರೆಗೂ ನೋಡ್ರಿ. ಬನ್ನಿ ಹಾಗಾದರೆ ಇವತ್ತಿನ ಲಾಗ್ ಬಂದ್ಬಿಟ್ಟು ಏನಿರುತ್ತೆ ಅಂತ ಹೇಳಿ ನೋಡ್ಕೊಂಬರೋಣ.
ಏನು ಮಾಡಕತ್ತಿ ಅಪ್ಪಾಜಿ?
ಸಲಾಡ್, ಹಣ್ಣಿನ ಸಲಾಡ್. ಬೆಳಗ್ಗೆನೆ ಸಲಾಡ್, ಎಲ್ಲ ಹಣ್ಣುಗಳನ್ನ ಸೇರಿಸಿ ಸಲಾಡ್ ತಿಂದಿ ಅಂದ್ರೆ ಭಾಳ ಒಳ್ಳೇದು ಆರೋಗ್ಯಕ್ಕೆ. ಹಂಗೆ ನೋಡ್ರಿ, ಇಲ್ಲಿ ನಾನು ರೊಟ್ಟಿ ಮಾಡಾಕ್ತಂದನಿ, ಜೋಳದ ರೊಟ್ಟಿ. ಇದಕ್ಕೆ ಇವತ್ತು ಪಲ್ಯ ಏನಪ್ಪ ಅಂತಂದ್ರೆ ದೊಣ್ಣಗಾಯಿ ಪಲ್ಯ, ದೊಣ್ಣ ಮೆಣಸಿಕಾಯಿ ಅಂತಾರಲ್ಲ, ಕ್ಯಾಪ್ಸಿಕಮ್, ಆ ಕ್ಯಾಪ್ಸಿಕಮ್ ಪಲ್ಯ ಮಾಡಾಕತ್ತೇನ್ರಿ. ನಮ್ಮ ಹಳ್ಳಿಗಳ ಸೈಡ್ ಬೆಳಗ್ಗೆನೆ ಇದೇ ರೀತಿ ಯಾವುದೇ ರೀತಿಯ ಇದನ್ನ ನಾಷ್ಟ ಇರೋದಿಲ್ಲ. ಈ ಥರ ಅವಲಕ್ಕಿ, ಮಂಡಕ್ಕಿ ಆ ಥರ ಏನು ಮಾಡಂಗಿಲ್ಲ ನಾವು. ಜಾಸ್ತಿ ರೊಟ್ಟಿನ, ಬಿಸಿ ರೊಟ್ಟಿನ ಮಾಡಿರ್ತೀವಿ. ಹಿಂಗೇನಾರ ಸ್ವಲ್ಪ ಇದಾದೆ ಅಂದ್ರೆ, ಲೇಟ್ ಆಗಂಕಂಡೆ ಅಂದ್ರೆ ಸ್ವಲ್ಪ ರಾಗಿ ಅಂಬ್ಲಿ ಈ ಥರ ಮಾಡಿರ್ತೇವೆ. ಈ ಬೇಸಿಗೆ ದಿನದಲ್ಲಿ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯನೂ ಕೂಡ ತುಂಬ ಒಳ್ಳೇದ್ರಿ, ಮತ್ತು ದೇಹಕ್ಕೂ ಕೂಡ ತುಂಬ ತಂಪಾಗ್ತೈತಿ. ಹಾಗಾಗಿ ಈ ಒಂದು ಬಾಳೆಹಣ್ಣು ಏನಿದೆಯಲ್ಲ, ಇವು ತೋಟದಲ್ಲೇ ಸಿಗ್ತವೆ. ತೋಟದಲ್ಲೇ ತಂದಿದ್ದು. ಇದು ಏಲಕ್ಕಿ ಬಾಳೆ ತುಂಬ ಚೆನ್ನಾಗಿದೆ. ಹಾಗಾಗಿ ಎಲ್ಲ ಹಣ್ಣುಗಳನ್ನು ಹಾಕಿ ಸಲಾಡ್ ಮಾಡ್ಕೊಂಡು ತಿಂದ್ರಾತಂತ ಹೇಳಿ ಅಷ್ಟೂ ರೆಡಿ ಮಾಡ್ತಾಯಿದ್ದೀವಿ ರೀ. ನೋಡಿ ಫ್ರೆಂಡ್ಸ್, ಎಲ್ಲ ಹಣ್ಣುಗಳನ್ನು ತೊಳೆದ್ಬಿಟ್ಟು ಹೆಚ್ಕೊಂಡಿದ್ದೀವಿ. ಬಾಳೆಹಣ್ಣು ತೊಳೆದಿಲ್ಲ. ಮತ್ತು ಸೇಬು, ದಾಳಿಂಬ್ರಿ, ದ್ರಾಕ್ಷಿ. ಇವಾಗ ದ್ರಾಕ್ಷಿ ಸೀಸನ್ ಅಲ್ವಾ, ಹಾಗಾಗಿ ದ್ರಾಕ್ಷಿ ಹೆಚ್ಚಿಗೆ ಸಿಗುತ್ತೆ. ಮತ್ತು ಇದು ಏಲಕ್ಕಿ ಬಾಳೆಹಣ್ಣು. ಇವಿಷ್ಟು ಹಣ್ಣುಗಳನ್ನು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀವಿ. ಇದ್ರದ್ದು ಸೇಬು ಹಣ್ಣಿಂದು ಸಿಪ್ಪಿನೂ ಕೂಡ ತೆಗೆದಿದ್ದೇವೆ, ಯಾಕಂದ್ರೆ ತಿನ್ನಕ್ಕೆ ಟೇಸ್ಟ್ ಆಗ್ತೈತ್ರಿ ಇದು. ಹಂಗಾಗಿ ಸಿಪ್ಪಿ ತೆಗೆದು ಹೆಚ್ಕೊಂಡಿದ್ದೇವೆ. ಇದಕ್ಕೆ ಜಾಸ್ತಿ ನಾನು ಏನು ಹಾಕೋದಿಲ್ಲ. ಏಲಕ್ಕಿ, ಹಾಲು ಮತ್ತು ಆರ್ಗ್ಯಾನಿಕ್ ಬೆಲ್ಲವನ್ನು ಹಾಕ್ತೇನೆ. ಇದಕ್ಕೆ ಹಾಕಿಬಿಟ್ಟು ಸಲಾಡನ್ನು ಮಾಡ್ತೀನಿ ರೀ. ಈ ಬೇಸಿಗೆ ದಿನದಾಗ ಭಾಳ ಒಳ್ಳೇದಿದು ಆರೋಗ್ಯಕ್ಕೆ. ನೋಡಿ, ಮಿಕ್ಸ್ ಮಾಡಿದ್ರೆ ಎಷ್ಟು ಚಂದ ಕಾಣ್ತಿದೆ ಅಂತ ಹೇಳಿ. ಇವಾಗ ಇದಕ್ಕೆ ಹಾಲು, ಆರ್ಗ್ಯಾನಿಕ್ ಬೆಲ್ಲ ಮತ್ತು ಏಲಕ್ಕಿ ಕಾಯನ್ನು ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡ್ತೀನಿ. ನಾನು ಜಾಸ್ತಿ ಇದಕ್ಕೆ ಏನು ಹಾಕೋದಿಲ್ಲ, ತುಂಬ ಟೇಸ್ಟಿ ಆಗಿರ್ತೈತಿ. ಒಂದು 2ರಿಂದ 3 ಏಲಕ್ಕಿ ಕಾಯನ್ನು ನಾನು ಜಜ್ಜಿಟ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಸ್ವಲ್ಪ ಹಾಲನ್ನ ತೊಗೊಂಡಿದ್ದೀನಿ. ನೀವು ಕಾಯಿಸಾದ್ರೂ ತೊಗೋಬೋದು ಅಥವಾ ಕಾಯಿಸ್ಲಿಲ್ಲದ ಹಾಲಾದರೂ ನಡೆಯುತ್ತೆ. ಇಲ್ಲಿ ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡೇನಿ ರೀ. ಇವಾಗ ಇದಕ್ಕೆ ಮಿಕ್ಸ್ ಮಾಡ್ತೇನೆ.
ಇದನ್ನ ಫುಲ್ಲು ಮಿಕ್ಸ್ ಮಾಡಬೇಕು. ನೋಡಿ ಫ್ರೆಂಡ್ಸು, ಮೊನ್ನೆ ನಾವು ಯುಗಾದಿ ಅಂತ ಹೇಳಿ ಬೇವು ಮಾಡಿದ್ವಿ, ಸ್ವಲ್ಪ ಇದೆ, ಅದನ್ನು ಕೂಡ ಹಾಕ್ತೀನಿ. ತುಂಬ ಟೇಸ್ಟ್ ಆಗ್ತೈತಿ ಇದಕ್ಕೆ ಹಾಕಿದ್ರೆ. ನೋಡಿ ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ. ಎಷ್ಟು ತಿನ್ನಲಿಕ್ಕೆ ಟೇಸ್ಟ್ ಆಗಿರ್ತೈತಿ ಅಂದ್ರೆ ಅಷ್ಟು ರುಚಿ ಆಕೈತ್ರಿ. ನೋಡಿ ಇವಾಗ ಎಲ್ಲ ಹಣ್ಣುಗಳ ಒಂದು ಸಲಾಡ್ ರೆಡಿ ಆಯಿತು. ನಾನು ಯಾವುದೇ ರೀತಿಯ ಬಾದಾಮಿ ಪೌಡ್ರು ಅದನ್ನೇನು ತೊಗೊಂಡಿಲ್ಲ. ನಾನು ಮನೆಯಲ್ಲಿ ಇದ್ದಿದ್ದ ಒಂದು ಐಟಮ್ಗಳನ್ನು ಉಪಯೋಗ ಮಾಡಿಕೊಂಡು ನಾನು ಸಲಾಡನ್ನು ಮಾಡ್ಕೊಂಡಿದ್ದೀನಿ. ಈ ಬೇಸಿಗೆ ಟೈಮ್ನಾಗ ತುಂಬ ಒಳ್ಳೇದ್ರಿ ಇದು, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗೆಯೇ ವೇಟ್ ಲಾಸ್ನು ಕೂಡ ತುಂಬ ಸುಲಭವಾಗಿ ಆಗುತ್ತೆ. ಎಲ್ಲ ಥರದ ಹಣ್ಣುಗಳನ್ನು ಹಾಕೋದ್ರಿಂದ ನಮ್ಮ ತೂಕವನ್ನು ನಾವು ಬೇಗವಾಗಿ ಇಳಿಸ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ಒಂದು ವಿಡಿಯೋನ. ನೋಡಿ ನಮ್ಮ ಮನೆಯವರು ಅಂಗಳದಲ್ಲಿ ಕಲ್ಲನ್ನು ಹಾಕ್ತಾ ಇದ್ದಾರೆ. ಯಾಕಂದರೆ ಮಳೆ ಬರುತ್ತಲ್ಲ, ಎಲ್ಲ ಪೂರ್ತಿ ಗಲೀಜಾಗ್ಬಿಡುತ್ತೆ. ಹಾಗಾಗಿ ಅಂಗಳಕ್ಕೆ ಕಲ್ಲನ್ನು ಹಾಕ್ತಾ ಇದ್ದೀವಿ. ಬಿಸಿಲು ಕೂಡ ತುಂಬ ಜಾಸ್ತಿ ಇದೆ. ಕರೆಕ್ಟ್ ಕುಂತೈತೆ ಬಿಡು, ಕರೆಕ್ಟ್ ಐತಿದೆ. ಸ್ವಲ್ಪ ತೆಳಗಾಗೈತೆ ನೋಡೋದು.
ಮಣ್ಣು ಕೊಡ್ಬೇಕು ಆಗ್ಲಕ್ಕ.
ಹಾಂ, ಸ್ವಲ್ಪ ಕೆಳಗಾಗಿಲ್ಲ. ಬಿಸಿಲು ಅಂಕ್ರಿ ಏನು ಬಿಡು, ತಲೆ ತಿರುಗಿ ಬಿಡ್ಬೇಕು ಹಂಗೈತಿ. ನಮ್ಮ ಭರತ ನೋಡ್ರಿ, ಸಲ್ಕಿ ತೊಗೊಂಡು ಮಣ್ಣು ಹಾಕಕತ್ಕೊಂಡನ. ಹಾಕ ಭರತ, ಹಾಕ. ಒಂದೊಂದು ಬೌಲ್ ತಿಂದ್ಬಿಟ್ರೆ ಹೊಟ್ಟೆನೂ ತುಂಬುತ್ತೆ. ಹಾಗೆಯೇ 3 ಜನಕ್ಕೆ ಹಾಕ್ಕೊಂಡೇವ್ರಿ. ಇದೇ ಬೆಳಗ್ಗೆ ನಾಷ್ಟ ಮಾಡೋಕ್ಕಿಂತ ಈ ಟೈಪ್ ಮಾಡ್ಕೊಂಡ್ರೆ ತಿಂದ್ರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. 3 ಬಟ್ಲಿಗೂ ಹಾಕಿಟ್ಟಿದ್ದೇನೆ. ನೋಡಿ ನಮ್ಮ ಭರತ ತಿಂತಾ ಇದ್ದಾನೆ ಹಣ್ಣಿನ ಸಲಾಡನ್ನು. ನಾನು ಕೂಡ ತಗೊಂಡಿದ್ದೀನಿ ತಿನ್ನಾಕ. ನೋಡ್ರಿ ಹೆಂಗೆ ಕೂತ್ಕೊಂಡು ಟಿವಿ ನೋಡಕ್ಕೆ ಕುತ್ಕೊಂಡಾನ್ರಿ. ಶಾಲೆ ಒಂದು ರಜೆ ಆಯ್ತಲ್ಲ ಈಗ.
ತಿನ್ಬರ್ರಿ.
ಹಣ್ಣು ತಿನ್ನಕ್ಕೆ ಕರಿತೆ ನೋಡ್ರಿ ಸಲಾಡ್. ಏನು ನೋಡಕತ್ತಿ ಭರತ?
ಸಲಾಡ್ ತಿನ್ನಕ್ಕೆ.
ಅಲ್ಲ, ಏನು ನೋಡಕತ್ತಿದಿ?
ಕಿವಿ.
ಏನೈತೈತಿ ಅದ್ರಾಗ?
ರಣವಿಕ್ರಮ.
ಯಾರ್ದು?
ಅಪ್ಪು ಸರ್.
ನೋಡ್ರಿ ಅಪ್ಪು ಸರ್ ಫ್ಯಾನ್ ನಮ್ಮ ಭರತ. ಅಪ್ಪು ಸರ್ ಒಂದು ಚಿತ್ರವನ್ನು ನೋಡ್ತಾ ಇದ್ದಾನೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮುಖಾಂತರ ತಿಳಿಸ್ರಿ. ನಿಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.